ಟಿಪ್ಪು ಸುಲ್ತಾನ್ ಮಹಾನ್ ನಾಯಕ MB Patil ಸಾಹೇಬ್ರು ಹೇಳ್ತಾರೆ, ಬೃಹತ್ ಕೈಗಾರಿಕಾ ಮಂತ್ರಿ. ಸ್ವಾತಂತ್ರ್ಯ ಹೋರಾಟದಲ್ಲಿ ಯಾರನ್ನು ಹೀಯಾಳಿಸದೆ, ಯಾರನ್ನು ಕೊಲ್ಲದೆ, ಯಾರಿಗೂ ನೋ ಮಾಡಲ್ಲದೆ ಒಬ್ಬ ಮಹಾನ್ ನಾಯಕ ಅಂದರೆ ಟಿಪ್ಪು ಸುಲ್ತಾನ್ ಅಂತಾರ ಇದೇ MB Patil ಸಾಹೇಬರು. ಯಾಕಂದ್ರೆ ಟಿಪ್ಪು ಸುಲ್ತಾನ ಬಗ್ಗೆ ಈಗ ಭಾಳ ಭಾಳ ಚರ್ಚೆಗಳಾಗತ್ತವ್ರಿ, ಪರ ವಿರೋಧ ಪರ ವಿರೋಧ. ಇತಿಹಾಸ ದಾಖಲೆಗಳನ್ನು ತೆಗೆದು ನೋಡಿದಾಗ, ಹಳೆಯ ಇತಿಹಾಸ ದಾಖಲೆ ತೆಗೆದು ನೋಡಿದಾಗ ಟಿಪ್ಪು ಸುಲ್ತಾನನ ಒಂದು ಇತಿಹಾಸನ ಬೇರೆ ಐತಿ. ಈಗ ಬಂದ ಬಂದ ಏನೇನೋ ಒಂದು ಇತಿಹಾಸ ಸೃಷ್ಟಿ ಮಾಡಿ ಇಲ್ಲ ಸಲ್ಲದ ಟಿಪ್ಪು ಸುಲ್ತಾನನ ಬಗ್ಗೆ ಇವತ್ತು ಏನೇನೋ ಹೇಳಾಕತ್ತಾರ ಅನ್ನೋದೆಲ್ಲ ನೀವು ನೋಡಾಕತ್ತೀರಿ. ಈಗ ಅದರ ಸಲುವಾಗಿ MB Patil ಅವರು ಏನು ಮಾತಾಡಿದಾರ ಅದನ್ನು ವಿಡಿಯೋ ತೋರ್ಸಾಕತ್ತೀನಿ. ಆಮೇಲೆ ಮತ್ತೊಂದು ಭಾಳ ಇಂಪಾರ್ಟೆಂಟ್ ವಿಡಿಯೋ ಐತ್ರಿ ನೋಡ್ರಿ. ಕಡಕ ಜವಾರಿ ಕಾಕ ಯಾವ್ಯಾವ ವಿಡಿಯೋಗಳನ್ನ ತೆಗೆದು ತೋರ್ಸಾಕತ್ತಾನ ನಿಮಗಂದ್ರೆ, ಕರ್ನಾಟಕ ರಾಜ್ಯದ ಕಾರ್ಮಿಕ ಇಲಾಖೆಯ ಮಂತ್ರಿ, ಧಾರವಾಡ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸಂತೋಷ್ ಲಾಡ್ ಅವರು ಒಂದು ಚಾಲೆಂಜ್ ಮಾಡ್ತಾರ. ಯಾರಾದರೂ PhD ಕಲ್ತು ಇಲ್ಲಿ ನನ್ನ ಮುಂದೆ ಬಂದದನ್ನು ಸಾಬೀತು ಮಾಡಿ ತೋರಿಸಿದ್ರೆ ನಾ ಹೇಳಿದಂಗೆ ಕೇಳ್ತೀನಿ ಅಂತೀನಿ. ಛತ್ರಪತಿ ಶಿವಾಜಿ ಮಹಾರಾಜರು ಯಾವಾಗಲೂ ಮುಸ್ಲಿಂ ವಿರೋಧಿ ಅಲ್ಲ. ನೋಡಿದ್ರಿ, ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ತತ್ವ ಸಿದ್ಧಾಂತ ಆದರ್ಶ ಪ್ರಾಯಗಳು ಇಂದಿನ ನಮ್ಮ ಯುವಕರಿಗೆ ಬರಬೇಕು. ಅವರ ಆಸ್ಥಾನದಲ್ಲಿ ಆಹಾರ ಭದ್ರತೆ ಮತ್ತು ಸೈನಿಕ ಮಂತ್ರಿ ಮತ್ತು ತೋಪುಗಳನ್ನು ಉಡಾಯಿಸುವಂಥ ಖಜಾಂಚಿಯ ಹುದ್ದೆಗಳನ್ನು ಪ್ರಮುಖ ಮುಸಲ್ಮಾನರಿಗೆ ಕೊಟ್ಟಿದ್ರು ಇದೇ ಛತ್ರಪತಿ ಶಿವಾಜಿ ಮಹಾರಾಜರು. ಆದ್ರೆ ಇವತ್ತೇನು ತೋರ್ಸಾಕತ್ತೀರಿ? ಶಿವಾಜಿ ಮಹಾರಾಜರ ಬಗ್ಗೆ ಮತ್ತು ಮುಸಲ್ಮಾನರ ಬಗ್ಗೆ ವೈಮನಸ್ಸು ಮೂಡಿಸುವಂಥ ಇಲ್ಲ ಸಲ್ಲದಗಳನ್ನು, ಅಫವಾಗಳನ್ನು ಎಬ್ಸಾಕತ್ತೀರಿ. ಆದರೆ ಶಿವಾಜಿ ಮಹಾರಾಜರು ಇವತ್ತು ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಆದರ್ಶ ಪ್ರಾಯ, ಸರ್ವ ಜಾತಿ ಜನಾಂಗದವ್ರ ಜೊತೆ ಒಳ್ಳೆಯ ಬಾಂಧವ್ಯ ಇಟ್ಕೊಂಡಂಥ ಇದೇ ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಸಂತೋಷ್ ಲಾಡ್ ಅವರು ಚಾಲೆಂಜ್ ಕೊಟ್ಟಾರ ನೋಡ್ತೀರಿ. ಹಂಗಾದ್ರೆ ಸಂತೋಷ್ ಲಾಡ್ ಅವ್ರು ಏನು ಮಾತಾಡ್ಯಾರ ತೋರ್ಸಬೇಕಿರಲ್ಲ ನೋಡ್ರಿ. ಇನ್ನು ಮೂರನೆಯ ಸುದ್ದಿ ಭಾಳ ಇಂಪಾರ್ಟೆಂಟ್ ಐತಿ ನೋಡ್ರಿ. ಮೂರನೆಯ ಸುದ್ದಿ, ಭಾರತ ದೇಶದ ಎಲ್ಲ ಮತದಾರರಿಗೂ ಯಾವ ನಾಯಕ ನಿಮ್ಮ ಮನೆಗೆ ಮೋದಿ ಹೆಸರು ಹೇಳ್ಕೊಂಡು ಬಂದಂದ್ರೆ ಹೋಟ್ ಕೇಳಾಕ ಚಪ್ಪಲ್ ತೊಗೊಂಡು ಬಡಿ ಅಂದಾರ್ರಿ. ಇದೇ ಕರ್ನಾಟಕ ರಾಜ್ಯದ ಪ್ರಮೋದ ಮುತಾಲಿಕ ಸಾಹೇಬರು, ರಾಮಸೇನಾ ಅಧ್ಯಕ್ಷರು, ಹಿಂದೂ ನಾಯಕರು ಇವತ್ತು ಮೋದಿ ಹೆಸರು ಹೇಳಿ ಕರ್ನಾಟಕದಲ್ಲಿ, ಅಲ್ಲಿ ಭಾರತದಲ್ಲಿ ಮೋದಿ ಹೆಸರು ಹೇಳಿ ಆರಿಸಿ ಬಂದು ಐಷಾರಾಮಿ ಗದ್ದುಗೆಗಳನ್ನು ಏರಿ ಇವತ್ತು ಹಿಂದುತ್ವದ ಬಗ್ಗೆ ಅಪಸ್ವರ ಮಾತನಾಡಕತ್ತೀರಿ. ಅದರ ಸಲುವಾಗಿ ಮೋದಿ ಹೆಸರು ತಗೊಂಡು ಬಂದ್ರೆ ಈ ಹಂಗೆ ಬಡೀರಿ ಅಂದಾರ. ಅವರ ಮಾತಿನಿಂದ ಕೇಳ್ರಿ, ಆ ವಿಡಿಯೋ ಸಹಿತ ಹಾಕಾಕತ್ತೀನಿ. ಹಂಗಾದ್ರೆ ಈ ಮೂರು ವಿಡಿಯೋ ನೋಡಿದ ತಕ್ಷಣ ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಕಡಕ ಜವಾರಿ ಕಾಕ ಮತ್ತೊಂದು ಸುದ್ದಿಯೊಂಗ ಬರ್ತಾನ. ನಮಸ್ಕಾರ.
ಅದಕ್ಕೆ ಒಂದು ಬೈಠಕ್ ಆಗಲಿ, PhD ಮಾಡಿರ್ತಕ್ಕಂಥ ಛತ್ರಪತಿ ಶಿವಾಜಿ ಮಹಾರಾಜರು PhD ಮಾಡಿದ್ದಾರೆ, ಅವ್ರನ್ನ ಕರೆಸ್ತೀವಿ. ಒಂದ್ಸಲಿ ಕುಲಂಕುಷವಾಗಿ ಮಾತನಾಡೋಣ. ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಯಾರೇ ನಮ್ಮನ್ನ ಮುಸ್ಲಿಂ ವಿರೋಧಿ ಅಂತ ಯಾರು ನಮ್ಮನ್ನ ತಲೆ ಕಟ್ತಾರೆ, ಅದಕ್ಕೆ ಕಿವಿ ಕೊಡಕ್ ಹೋಗ್ಬೇಡ್ರಿ. ಛತ್ರಪತಿ ಶಿವಾಜಿ ಮಹಾರಾಜ ಟೈಮ್ನಲ್ಲಿ ಪೋರ್ಚುಗಲ್ ಬಂದ್ರೆ ಪೋರ್ಚುಗಲ್ ಗುಂಡಿಟ್ಟು ಹೊಡಿತಿದ್ರು, ಬ್ರಿಟಿಷ್ ಇದ್ರೆ ಬ್ರಿಟಿಷರಿಗೆ ಹೊಡಿತಾ ಇದ್ರು. ಆ ಸಮಯದಲ್ಲಿ ಮೊಘಲರಿದ್ರು, ಮೊಘಲರ ವಿರುದ್ಧ ಹೋರಾಟ ಮಾಡಿದ್ರು ಅಲ್ವಾ? ನಮ್ಮನ್ನ ಕೇವಲ ಅದಕ್ಕೆ ಛತ್ರಪತಿ ಶಿವಾಜಿ ಮಹಾರಾಜ ಅಂತಂದ್ರೆ ಬರೀ ಮರಾಠರಿಗಷ್ಟೇ ಸೀಮಿತನಾ? ಹಂಗಾಗಿ ನಾವು ಛತ್ರಪತಿ ಶಿವಾಜಿ ಮಹಾರಾಜರನ್ನ ಮುಂದೆ ಮಾರ್ಕೆಟ್ ಮಾಡ್ತಕ್ಕಂಥ ಕೆಲಸ ನಮ್ಮ ಕೈಲೇ ಇದೆ. ಹಿಸ್ಟ್ರಿನ, ಇತಿಹಾಸನ ಸರಿ ಓದ್ಕೋಬೇಕು. ಸ್ವಲ್ಪ ಬುಕ್ ತೆಗೆದು ಓದ್ರಿ. ಜೀಜಾಬಾಯಿ ಯಾವ ರೀತಿ ಛತ್ರಪತಿ ಶಿವಾಜಿ ಮಹಾರಾಜರನ್ನ ಮೇಲೆತ್ತಿದ್ರು? ಒಬ್ಬ ಹೆಣ್ಮಗಳು ರಾತ್ರಿ 10 ಗಂಟೆ ಕೋಟೆ ಒಳಗೆ ಹಾಲು ಕುಡಿಸ್ಲಿಕ್ಕೆ ಒಬ್ಬ ಮಗನ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ಏನ್ ಹೇಳಿದ್ರು? ಛತ್ರಪತಿ ಶಿವಾಜಿ ಮಹಾರಾಜ್ ಇದೇ ಬಿಜಾಪುರ ರಾತ್ರಿ ಬಂದ ಸಂದರ್ಭದಲ್ಲಿ ಕೆಲವರು ಕೆಡಿಗೇಡಿಗಳು ಹೋಗಿ ಒಬ್ಬ ಹೆಣ್ಮಗಳನ್ನ ಆಫರ್ ಮಾಡ್ತಾರೆ ಇದೇ ಛತ್ರಪತಿ ಶಿವಾಜಿ ಮಹಾರಾಜರು. ಆ ಛತ್ರಪತಿ ಶಿವಾಜಿ ಮಹಾರಾಜ ಆ ಸಂದರ್ಭದಲ್ಲಿ ಏನ್ ಹೇಳಿದ್ದಾರೆ ಅದನ್ನ ಓದ್ಕೊಳ್ಳಿ ನೀವು. ಕೇವಲ ಭಾಷಣಗಳನ್ನ ಕೇಳಿ ಯಾರೋ ಏನೋ ಮಾತನಾಡ್ತಾರೆ ಅಂತ ಹೇಳಿ ಅವ್ರು ಹೇಳೋದಕ್ಕೆ ಜೈ ಜೈ ಮಾಡಕ್ ಹೋಗ್ಬೇಡ್ರಿ. ಇತಿಹಾಸನ ಸುಳ್ಳು ಹೇಳ್ತಕ್ಕಂಥದ್ದು ಈ ದಿನಗಳು ಬಂದ್ಬಿಟ್ಟಿದ್ದಾವೆ. ದಯಮಾಡಿ ಇರ್ತಕ್ಕಂಥ ಯುವಕರು ಇತಿಹಾಸವನ್ನು ಸರಿ ಓದ್ಕೊಳ್ಳಿ. ನೀವ್ ಎಲ್ಲಿವರೆಗೆ ಇತಿಹಾಸಗಳನ್ನ ಸರಿ ಓದ್ಕೋದಿಲ್ಲ, ನಮಗೆ ಯಾವತ್ತೂ ಒಳ್ಳೆ ಮಾರ್ಗ ಸಿಗೋದಿಲ್ಲ. ಅದಕ್ಕೆ ಇತಿಹಾಸವನ್ನು ಓದ್ಕೋಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಛತ್ರಪತಿ ಅಂತಂದ್ರೆ ಆಶ್ರಯ ಕೊಡ್ತಕ್ಕಂಥ ಛತ್ರಪತಿ ಅಂತ ನಾವು ಅಂತ ಅಂಶದವರು. ನಮ್ಮ ಬಡತನಿದ್ರು ಪರವಾಗಿಲ್ಲ, ಎಲ್ಲಾ ಸಮಾಜದ ಬಾಂಧವರ ಜೊತೆಗೆ, ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲಾ ಬಾಂಧವರ ಜೊತೆಗೆ ಬೆರೆತು ಹೋಗ್ತಕ್ಕಂಥ ಕುಲ ನಮ್ದು. ಯಾವುದೇ ಕುಲ, ಯಾವುದೇ ಸಮಾಜ ಕಷ್ಟದಲ್ಲಿದೆ ಅಂತಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜರ ವಂಶಸ್ಥರು ಅವರಿಗೆ ಕೈ ಕೊಡಬೇಕು, ಮೇಲೆತ್ತಕ್ಕಂಥ ಕೆಲಸ ಮಾಡ್ಬೇಕಂತ ಈ ಸಂದರ್ಭ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
ಟಿಪ್ಪು ಸುಲ್ತಾನ್ ಬಗ್ಗೆ ಈ ರಾಜ್ಯದಲ್ಲಿ ಅನೇಕ ಗೊಂದಲಗಳನ್ನ ಇವತ್ತು ಸೃಷ್ಟಿ ಮಾಡಿದಂಥದ್ದನ್ನು ಕೂಡ ನಾವು ನೋಡಿದ್ವಿ. ಇವತ್ತು ಟಿಪ್ಪು ಸುಲ್ತಾನರು ಮೈಸೂರು ಹುಲಿಯಾಗಿ ಇವತ್ತು ಅಂದು ಬ್ರಿಟಿಷರ ವಿರುದ್ಧ ಹೋರಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಡ್ಲಿಕ್ಕೆ ಅನೇಕ ಸ್ವಾತಂತ್ರ್ಯ ಪೂರ್ವದಲ್ಲಿ ಇವತ್ತು ಸಹ ಹೋರಾಟ ಮಾಡಿದಂತವರು ಟಿಪ್ಪು ಸುಲ್ತಾನರು.
ಆದ್ರೆ ಅದೇನೋ ಕೆಲವು ನಾಯಕರು ಅದ್ರಾಗಿನ ಮುಚ್ಚಿ ಮರೆಯಲ್ಲ, ಜಗದೀಶ್ ಶೆಟ್ಟರ್ ಅವರು ತಮ್ಮ ಪಕ್ಷದಾಗದಾರ, ಮಾಜಿ ಮುಖ್ಯಮಂತ್ರಿಗಳು, BS ಯಡಿಯೂರಪ್ಪನವರು ಮಾಜಿ ಮುಖ್ಯಮಂತ್ರಿಗಳು, ಹೀಗೆ ಅನೇಕ ಮಂದಿ ಕಳೆದ 5 ವರ್ಷದ ಸಂದರ್ಭದಲ್ಲಿ ಟಿಪ್ಪು ಸುಲ್ತಾನನ ಒಯ್ದು ಒಬ್ಬ ಅಲ್ಪಸಂಖ್ಯಾತ ಅರಸರು ಅದನ್ನ ಒಯ್ದು ಹಿಂದೂ ಮತ್ತು ಮುಸ್ಲಿಮರನ್ನ ವಿಭಾಗ ಮಾಡಲಿಕ್ಕೆ ಟಿಪ್ಪು ಮತಾಂಧ ಹಾಗೆ ಹೇಗೆ ಅಂತೇಳಿ ಪ್ರಚಾರ ಮಾಡಿದಂಥವ್ರು. ನಾವೊಂದು ಸಂದರ್ಭ ಅಂತೂ ಇವರೆಲ್ಲರೂ ಏನು ಮಾತನಾಡ್ತಾ ಇದ್ರಲ್ಲ, ಜಗದೀಶ್ ಶೆಟ್ಟರ್ ಅವರು, ನಮ್ಮ ಯಡಿಯೂರಪ್ಪನವರು, ಇವರೆಲ್ಲರೂ ಮಾತನಾಡುವಾಗ ಇವರೆಲ್ಲರೂ ಕೂಡ ಹಿಂದೆ ಇವರು ಸರ್ಕಾರ ಬರೋಕ್ಕಿಂತ ಮುಂಚಿತವಾಗಿ ಎಲ್ಲರೂ ಟಿಪ್ಪು ಸುಲ್ತಾನ್ ಟೊಪ್ಪಿಗೆ ಹಾಕೊಂಡು ಎಲ್ಲರೂ ಹಾಕೊಂಡು ಫೋಟೋ ಎಲ್ಲಾ ಕಡೆ ಇದ್ದು ಇಲ್ಲ ಸಂಪೂರ್ಣ ಸೋಷಿಯಲ್ ಮೀಡಿಯಾದಾಗ ಅದನ್ನ ಬಿಟ್ಟಾಗ ಅದಕ್ಕೆ ಉತ್ತರ ಇಲ್ಲ. ಅವ್ರು ಮಾಡ್ತಿರೋದು ಯಾಕೆ ಅದನ್ನ? ಟಿಪ್ಪು ಸುಲ್ತಾನರು ಆ ಸಂದರ್ಭದಲ್ಲಿ ಅನೇಕ ನಮ್ಮನ್ನ ದೊಡ್ಡ ದೇವಸ್ಥಾನಗಳಿಗೆ ಗೊತ್ತು ಸರ್, ಮೈಸೂರು ಭಾಗದಲ್ಲಿ ಅವು ಹಿಂದೂ ದೇವಸ್ಥಾನಗಳಿಗೆ ಗೊತ್ತು ಸಹ ಜಾಗ ಕೊಟ್ಟು ಅನುದಾನ ಕೊಟ್ಟಂತವ್ರು ಟಿಪ್ಪು ಸುಲ್ತಾನ್ ಅನ್ನೋದು ಇವ್ರಿಗೆ ಗೊತ್ತಿದೆ. ಗೊತ್ತಿದ್ರು ಕೂಡ ಇವರು ರಾಜಕೀಯ ಮಾಡ್ಬೇಕಲ್ಲ, ಹೇಗಾದ್ರೂ ಮಾಡಿ ವಿಭಜನೆ ಮಾಡ್ಬೇಕು, ಹಿಂದೂ ಮುಸ್ಲಿಂ ಆಗ್ಬೇಕು, ಇವತ್ತು ಏನು ಮತಗಳ ವಿಭಜನೆ ಆಗ್ಬೇಕು ಅಂತ ತಿಳ್ಕೊಂಡು ಟಿಪ್ಪು ಒಯ್ದು ಸಹ ಅಪಪ್ರಚಾರ ಮಾಡಿದ್ರು ಕೂಡ ನಾವು ಕಂಡಿದ್ದೀವಿ. ಇವತ್ತು ಬಹುಶಃ ಅವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ ಟಿಪ್ಪು ಸುಲ್ತಾನ್ ಅನುಭವಿಸಿದ ಕಷ್ಟಗಳು, ಅವ್ರ ಮಕ್ಕಳನ್ನ ತುಳಿಸೋ ಒತ್ತೆ ಆಳಾಗಿ ಇಟ್ಕೊಂಡು ಬ್ರಿಟಿಷರು ಒತ್ತೆ ಆಳಾಗಿ ತುಳಿಸ್ಕೊಂಡಂತದ್ರು ಕೂಡ ನಾವು ಕಣ್ಣು ಮುಂದೆ ತುಳಿಸ್ತೇವೆ. ಇಂಥ ತ್ಯಾಗ, ಬಲಿದಾನ, ಪರಿಶ್ರಮದಿಂದ ಇವತ್ತು ಆಡಳಿತ ಮಾಡೋ ಜೊತೆಗೆ ಅಂದಿನ ಕಾಲದಲ್ಲಿ ಭೂಮಿ ಇರ್ಲಾದವ್ರು ಭೂಮಿ ಕೊಡಿಸುವಂತದ್ದು ಮತ್ತು ಹಿಂದೆ ಆ KRS ಅಣೆಕಟ್ಟು ಆಗ್ಲಿಕ್ಕೆ ಅವಾಗಲೂ ಕೂಡ ಅವರು ಚಿಂತನೆ ಮಾಡಿದಂಥದ್ದು ಕೂಡ ನಮ್ಮ ಉತ್ತರ ನಮ್ಮ ಮುಂದಿದೆ. ಹೀಗಾಗಿ ಟಿಪ್ಪು ಸುಲ್ತಾನ್ ಇವತ್ತು ಸಹ ಒಂದು ಅಪ್ಪಟ ದೇಶಭಕ್ತ, ಬ್ರಿಟಿಷ್ ವಿರುದ್ಧ ಹೋರಾಡಿದಂಥವ್ರು ಮತ್ತು ಒಬ್ಬ ಜಾತ್ಯತೀತ ವ್ಯಕ್ತಿ. ಹಿಂದೂ ಸಮುದಾಯಗಳ ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಒಂದು ಸಹ ಜಾಗವನ್ನು ಕೊಟ್ಟಿದ್ದಾರೆ, ಅನುದಾನ ಕೊಟ್ಟಿದ್ದಾರೆ. ಅದೆಲ್ಲವೂ ಕೂಡ ನಮ್ಮ ಮುಂದಿದೆ. ಇದಾಗಿರೂ ಕೂಡ ಈ ಅಪಪ್ರಚಾರಗಳು ನಡೆದು ರಾಜಕೀಯವಾಗಿ ಮತಗಳನ್ನ ಪಡೆದುಕೊಳ್ಳುವ ನಿಟ್ಟಿನಲ್ಲಿ ಈ ಎಲ್ಲವೂ ಕೂಡ ಆಯ್ತು.
ಇದೆಲ್ಲಾನು ಕೂಡ ನಾವು ಅರ್ಥ ಮಾಡ್ಕೋಬೇಕು. 5 ವರ್ಷದಾಗ ಆಗಿದ್ದು ಹಿಜಾಬ, ಹಲಾಲ, ಅಜಾನ, ಟಿಪ್ಪು ಸುಲ್ತಾನ ಎಲ್ಲವೂ ಕೂಡ ಮಾಡಿದ್ದ ಎದ್ರ ಸಲುವಾಗಿ ಹಿಂದೂ ಮುಸ್ಲಿಂ ಮಾಡಬೇಕು. ಈಗ ತಾಜ್ಪುರ್ದಾಗನು ಹಿಂದೂ ಮುಸಲ್ಮಾನರು ಎಲ್ಲರೂ ಕೂಡ ಒಕ್ಕಟ್ಟಿನಿಂದ ತೋರಿಸ್ತೇವೆ ಕೆಲಸ ಮಾಡ್ತೀರಲ್ಲ, ಕೂಡ ಮಾಡ್ತೀರಲ್ಲ. ನಾ ಇವತ್ತು ಅಲ್ಲಿ ಬೆಳಿಗ್ಗೆ ಎದಕ್ಕೆ ಹೋಗಿದ್ದೆ, ಮಧ್ಯಾಹ್ನದಾಗ ಬಾಬಾನಗರ್.
ಮತ್ತೆ ಮನೆ ಬಾಗಿಲಿಗೆ ಬರ್ತಾರೆ, ಮೋದಿ ಓಟ್ ಹಾಕಿ, ಮೋದಿ ಓಟ್ ಹಾಕಿ, ಮೋದಿ ಓಟ್ ಹಾಕಿ. ಚಪ್ಪಲಿನ ಹೊಡೆರೆ, ಚಪ್ಪಲಿನ ಹೊಡೆರೆ, ಮೋದಿ ಹೆಸರು ತಗೊಂಡ್ರೆ ನಾಲಾಯಕರು ನೀವು. ಮೋದಿ ಹೆಸರು ತಗೊಳಕ್ ನಾಲಾಯಕರು ನೀವು.